ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ಪ್ರಗತಿ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ವೀಕ್ಷಕರೇ, ಇಂದಿನ ಈರುಳ್ಳಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನೂ ಯಾರು ಹೊಸದಾಗಿ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಇಂದಿನ ಈರುಳ್ಳಿಯ ಮಾರುಕಟ್ಟೆಯ ದರವನ್ನು ನೋಡಿಕೊಂಡು ಬರೋಣ ಬನ್ನಿ. ಎಲ್ಲಿ ಎಷ್ಟು ರೇಟ್ ಇದೆ ಅಂತ ಈರುಳ್ಳಿಯ ಮಾರುಕಟ್ಟೆದು. ಪುಣೆಯಲ್ಲಿ ನೋಡೋದಾದರೆ ಒಂದು ಕ್ವಿಂಟಲ್ ಈರುಳ್ಳಿಗೆ ಏಳುನೂರು ರೂಪಾಯಿದಿಂದ ಹದಿನೈದು ನೂರು ರೂಪಾಯಿಯು ಗರಿಷ್ಠ ಬೆಲೆ ಆಗಿದೆ. ಹದಿನೈದು ನೂರು ರೂಪಾಯಿಯು ಗರಿಷ್ಠ ಬೆಲೆ, ಏಳುನೂರು ರೂಪಾಯಿಯು ಕನಿಷ್ಠ ಬೆಲೆ ಪುಣೆ ಮಾರುಕಟ್ಟೆಯಲ್ಲಿ. ಹಾಗೆ ಇನ್ನೊಂದು ಮಾರುಕಟ್ಟೆ ನೋಡ್ಬೋದು, ಅಹಮದ್ನಗರ್. ಅಹಮದ್ನಗರದಲ್ಲಿ ಕೂಡ ನಾಲ್ಕುನೂರು ರೂಪಾಯಿಯಿಂದ ಕನಿಷ್ಠ ಹಿಡಿದು ಗರಿಷ್ಠ ಹದಿನಾರು ನೂರು ರೂಪಾಯಿವರೆಗೆ ಲಾಸ್ಟ್ ಇದೆ. ಹಾಗೆ ಚಿಕ್ಕಬಳ್ಳಾಪುರದಲ್ಲಿ ಒಂದು ಸಾವಿರದಿಂದ ಹದಿನೆಂಟುನೂರು ರೂಪಾಯಿಯು ಗರಿಷ್ಠ ಬೆಲೆ ಆಗಿದೆ. ಸಾವಿರ ರೂಪಾಯಿಯು ಕನಿಷ್ಠ ಬೆಲೆ, ಹದಿನ ಹದಿನೆಂಟುನೂರು ರೂಪಾಯಿಯು ಗರಿಷ್ಠ ಬೆಲೆ ಆಗಿದೆ. ಹಾಗೆ ಬಾಗಲಕೋಟೆಯಲ್ಲಿ ಕೂಡ ಕನಿಷ್ಠ ಬಂದು ಈ ಮುನ್ನೂರು ರೂಪಾಯಿದಿಂದ ಒಂದು ಕ್ವಿಂಟಲ್ಗೆ ಹದಿನೈದು ನೂರು ರೂಪಾಯಿವರೆಗೆ ಗರಿಷ್ಠ ಇದೆ ನೋಡಿ. ಮುನ್ನೂರು ರೂಪಾಯಿ ಕ್ವಿಂಟಲ್ಗೆ ಕನಿಷ್ಠ, ಹಾಗೆ ಗರಿಷ್ಠ ಹದಿನೈದು ನೂರು ರೂಪಾಯಿ. ಹಾಗೆ ಧಾರವಾಡದಲ್ಲಿ ಒಂದು ಕ್ವಿಂಟಲ್ ಈರುಳ್ಳಿಗೆ ಸಾವಿರದಿಂದ ಹದಿನಾರು ನೂರು ರೂಪಾಯಿಯು ಗರಿಷ್ಠ ಬೆಲೆ ಆಗಿದೆ. ಸಾವಿರದಿಂದ ಹದಿನಾರು ನೂರು ರೂಪಾಯಿವರೆಗೆ ಇದೆ. ಹಾಗೆ ಇನ್ನೊಂದು ಮಾರುಕಟ್ಟೆ ಬಂದು ಬೆಳಗಾವಿ. ಬೆಳಗಾವಿನಲ್ಲಿ ಒಂದು ಕ್ವಿಂಟಲ್ ಈರುಳ್ಳಿಗೆ ಕನಿಷ್ಠ ಬಂದು ಮುನ್ನೂರು ರೂಪಾಯಿಯಿಂದ ಹಿಡಿದು ಗರಿಷ್ಠ ಹದಿನೆಂಟುನೂರು ರೂಪಾಯಿ ಲಾಸ್ಟ್ ರೇಟ್ ಆಗಿದೆ. ಉಳ್ಳಾಗಡ್ಡಿದು ಬೆಳಗಾವಿನಲ್ಲಿ ಹದಿನೆಂಟುನೂರು ರೂಪಾಯಿದು ಹದಿನೆಂಟುನೂರು ಲಾಸ್ಟ್ ರೇಟ್ ಆಗಿದೆ. ಹಾಗೆ ಮೈಸೂರಿನಲ್ಲಿ ಒಂದು ಕ್ವಿಂಟಲ್ಗೆ ಸಾವಿರದಿಂದ ಒಂದು ಒಂದು ಸಾವಿರದಿಂದ ಹದಿನೆಂಟುನೂರು ರೂಪಾಯಿ. ಹಾಗೆ ರಾಯಚೂರಿನಲ್ಲಿ ಒಂದು ಸಾವಿರದಿಂದ ಹದಿನೈದು ನೂರು ರೂಪಾಯಿವರೆಗೆ ರೇಟು ಇದೆ. ಹಾಗೆ ಇನ್ನೊಂದು ಮಾರುಕಟ್ಟೆ ನೋಡ್ಬೋದು, ಛತ್ರಪತಿ ಸಂಭಾಜಿನಗರದಲ್ಲಿ ಸಾವಿರ ರೂಪಾಯಿದಿಂದ ಹದಿನೈದು ನೂರು. ಹಾಗೆ ಕರಾಡದಲ್ಲಿ, ಮಹಾರಾಷ್ಟ್ರದ ಕರಾಡದಲ್ಲಿ ಎಂಟು ನೂರು ರೂಪಾಯಿದಿಂದ ಹನ್ನೆರಡು ನೂರು ರೂಪಾಯಿವರೆಗೆ ಒಂದು ಕ್ವಿಂಟಲ್ ಈರುಳ್ಳಿಯ ಬೆಲೆ ಇದೆ. ಹಾಗೆ ದಾವಣಗೆರೆಯಲ್ಲಿ ಕೂಡ ಒಂದು ಸಾವಿರದಿಂದ ಹಿಡಿದು ಹತ್ತೊಂಬತ್ತು ನೂರು ರೂಪಾಯಿವರೆಗೆ ದಾವಣಗೆರೆಯಲ್ಲಿ ಒಂದು ಕ್ವಿಂಟಲ್ ಈರುಳ್ಳಿಯ ಪ್ರೈಸ್ ಇದೆ ನೋಡಿ. ಹಾಗೆ ಇನ್ನೊಂದು ಮಾರುಕಟ್ಟೆ ನೋಡ್ಬೋದು, ಗಂಗಾವತಿ. ಗಂಗಾವತಿಯಲ್ಲಿ ಕೂಡ ಸಾವಿರದಿಂದ ಹದಿನೇಳು ನೂರು ರೂಪಾಯಿವರೆಗೆ ರೇಟು ಇದೆ. ಹಾಗೆ ಇನ್ನೂ ಯಾರು ಹೊಸದಾಗಿ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ.